ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ರಮಣೀಯ ಪ್ರಕೃತಿಯ ತಾಣ, ಅಲ್ಲಲ್ಲಿ ಬೋರ್ಗರೆದು ಧುಮ್ಮಿಕ್ಕುವ ಜಲಪಾತಗಳು, ಜಲಪಾತಗಳು ಒಂದೆಡೆ ಸೇರಿ ನದಿಯಾಗಿ ಹರಿಯುವ ಈ ಸುಲಕ್ಷಣ ಒಂದು ಸಂದರ್ಭ ಸನ್ನಿವೇಶವನ್ನು ಕಣ್ತುಂಬಿಕೊಳ್ಳುವ ಸಮಯ ನೋಡಿ. ಎಲ್ಲೆಲ್ಲೂ ಹಸಿರು, ಹಸಿರಿನ ಹೂಮಾಲೆಯನ್ನೇ ಹೊದ್ದು ಮಲಗಿದಂತಹ ಪ್ರಕೃತಿ ದೇವತೆ. ಇದಕ್ಕೆ ಜರಿಯಾಗಿ ಅಲ್ಲಲ್ಲಿ ಧುಮ್ಮಿಕ್ಕುವ ನದಿಯ ಒಂದು ಭಾಗವಾದ ಜರಿಗಳು. ಈ ಜರಿಗಳೆಲ್ಲ ಒಂದೆಡೆ ಸೇರಿ ಅಲ್ಲಲ್ಲಿ ಕವಲೊಡೆದ ಜರಿಗಳು ಒಂದೆಡೆ ಸೇರಿ ಜಲಪಾತವಾಗಿ ಧುಮ್ಮಿಕ್ಕಿ ನದಿಯಾಗಿ ಭೋರ್ಗರೆಯುವ ಈ ಸಂದರ್ಭ ಸನ್ನಿವೇಶಗಳು ಕಾಣಲು ಕಣ್ಣುಗಳೇ ಸಾಲದು. ಹಾಗೆ ಇದಕ್ಕೆ ಮನುಷ್ಯ ತನಗಿಷ್ಟ ಬಂದಂತೆ ಯೋಜನೆಗಳನ್ನು ಮಾಡಿ, ಸೇತುವೆಗಳನ್ನು ಕಟ್ಟಿ, ರಸ್ತೆಗಳನ್ನು ಮಾಡಿ, ನದಿಯ ಇಕ್ಕೆಲಗಳನ್ನು ಬಂದೋಬಸ್ತು ಎನ್ನುವ ಹೆಸರಿನಲ್ಲಿ ಕಾಂಪೌಂಡ್ಗಳನ್ನು ನಿರ್ಮಿಸುವಂಥದ್ದು, ವಾಲ್ಗಳನ್ನು ನಿರ್ಮಿಸುವಂಥದ್ದು, ಹಾಗೆ ನದಿ ನೀರನ್ನು ಶೇಖರಣೆ ಮಾಡುವಂಥದ್ದು, ಹೀಗೆ ಹಲವಾರು ವಿಷಯಗಳಲ್ಲಿ ಇದರೊಟ್ಟಿಗೆ ಪ್ರಕೃತಿಯ ವಿನಾಶವನ್ನು ಕೂಡ ಮಾಡ್ತಾ, ಈ ಅನೇಕ ಅಭಿವೃದ್ಧಿ ಹೆಸರಿನಲ್ಲಿ ಪ್ರಕೃತಿಯನ್ನು ವಿನಾಶವನ್ನು ಮಾಡ್ತಾ, ಹಸಿರು ಬಟ್ಟೆಯನ್ನು ಹೊದ್ದಂತೆ ಇದ್ದಂತಹ ಈ ಸುಂದರ ಕಾಡಿನ ತಾಣಗಳನ್ನು ಕಡಿದು ಕಾಡಿನ ವಿಸ್ತೀರ್ಣ ಕಡಿಮೆ ಮಾಡುತ್ತಾ, ನಾಡಿನ ವಿಸ್ತೀರ್ಣವನ್ನು ಹೆಚ್ಚಿಸುತ್ತಾ, ಇಲ್ಲಿ ಅನೇಕ ಆಮಿಷಗಳಿಗೆ ಒಳಗಾಗಿ ಮನುಷ್ಯ ಎಲ್ಲ ರೀತಿಯಲ್ಲಿಯೂ ತ್ಯಾಜ್ಯ ಮಲಿನ ನೀರುಗಳನ್ನು ಕಾರ್ಖಾನೆಗಳ ಹಾಗೆ ಅನುಪಯುಕ್ತ ವಸ್ತುಗಳನ್ನು ಇಲ್ಲಿ ನದಿಗೆ ಸೇರಿಸಿ ನದಿಯ ನೀರನ್ನು ಬೊಗಡೆ ಮಾಡುವ ಈ ನೀಚತನಕ್ಕೆ ಏನೆನ್ನಬೇಕು? ಇದರೊಟ್ಟಿಗೆ ಶುದ್ಧವಾದ ನೀರು ಕೊಡುತ್ತೆ ಪ್ರಕೃತಿ, ಒಳ್ಳೆ ಗಾಳಿ ಕೊಡುತ್ತೆ, ಒಳ್ಳೆ ಬೆಳಕು ಕೊಡುತ್ತೆ. ನೀರು, ಗಾಳಿ, ಬೆಳಕು ಜೀವನಕ್ಕೆ ಅತ್ಯವಶ್ಯಕವಾದಂತಹ ಇಂತಹ ಅವಶ್ಯಕತೆಯ ಪ್ರಕೃತಿಯ ಕೊಡುಗೆಯನ್ನು ನಾವು ಕಡಿದು ಮಾಡುತ್ತಾ, ಕಡಿದಾಕುತ್ತಾ ಹೀಗೆ ನಮ್ಮ ಕಾರ್ಯ ವಿಸ್ತೀರ್ಣವನ್ನು ಬೆಳೆಸುತ್ತಾ ಹೋದರೆ ಮುಂದೊಂದು ದಿನ ಶುದ್ಧ ಗಾಳಿ, ಜಲ, ನೆಲ ಹಾಗೆ ಬೆಳಕು ಯಾವುದೂ ಸಿಗೋದಿಲ್ಲ. ಅಂಥ ಸಂದರ್ಭ ಬಂದಾಗ ಮನುಷ್ಯ ಅನೇಕ ರೋಗ ರುಜಿನಗಳಿಂದ ಸಾಯುವಂಥ ಸ್ಟೇಜಿಗೆ ಬರ್ತಾನೆ. ಇದೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಸರ್ಕಾರ ಕೂಡ ಇದನ್ನು ಮನಗಾಣಬೇಕು. ಮುಂದಾದರೂ ಪ್ರಕೃತಿನ ಉಳಿಸುವಂಥ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.